ಅಧ್ಯಕ್ಷರೇ, ಇದು ತಪ್ಪು ತಪ್ಪು ಮಾಹಿತಿನ ಕೊಟ್ಟರೆ ಕಂದಾಯ ಸಚಿವರಿಗೆ ಚೆನ್ನಾಗಿತ್ತು ಅಂತ ಹೇಳಕ್ ಬಯಸ್ತೀನಿ. ಅದೇ ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರ ಏನೇನೂ ಅಲ್ಲ, ಬರೀ ಸುಳ್ಳು ಸುಳ್ಳನ್ನೇ ಕೊಟ್ಟು, ಯಾಕಂದ್ರೆ ಅವರು ಉದ್ದೇಶಪೂರ್ವವಾಗಿ ಇದನ್ನು ವಜಾ ಮಾಡಿರ್ತಕ್ಕಂಥದ್ದು. ನಾಳೆ ಹಾಕೊಡಿ, ನಾನು ಅಲ್ಲೇ ಮಾತಾಡ್ತೀನಿ ಸರ್.
ಇಲ್ಲ ಇಲ್ಲ ಇಲ್ಲ, ಎಲ್ಲಿಂದ ನಾಳೆ ಹಾಕುದು?
ಒಬ್ರು ಮಾಜಿ ಸಚಿವರು, ಆ, ಅನುಭವನೂ ಇದೆ. ನೀವು ನೋಡಿದೆ, ನಾನು ಈ ಪ್ರಶ್ನೆ ಉತ್ತರ ಇದೆಲ್ಲನೂ ನೋಡಿದೆ.
ಹೇಳಿ
ಸೊ ತಹಸೀಲ್ದಾರರು ಹಿಂದೆ ಅಧ್ಯಕ್ಷರೇ, ಹಿಂದೆ ಒಂದ್ ಒಂದ್ ನಿಮಿಷ ಹೇಳು, ಏನ್ ಹೇಳಿ.
ಸರ್. ಹಂಗ ನೀವು ಉತ್ತರ ಒಂದ್ಸತಿ ಹೇಳ್ಬಿಡ್ತೀನಿ ಸರ್, ನಾನು ಒಂದ್ಸತಿ ಹೇಳ್ಬಿಡ್ತೀನಿ, ಆಮೇಲೆ ಕೇಳ್ಬಿಡಿ. ನೋಡಿ ಸರ್, ಇಲ್ಲಿ ಪುಣದ್ನೂರು ಇಲ್ಲಿ ಮೂರು ಫಾರೆಸ್ಟ್ ಇದೆ. ಒಂದು ಚಾಮರಾಜನಗರ ಸ್ಟೇಟ್ ಫಾರೆಸ್ಟು, ಒಂದು ಅರ್ಧನಹಳ್ಳಿ ಸ್ಟೇಟ್ ಫಾರೆಸ್ಟು, ಇನ್ನೊಂದು ಪುಣದ್ನೂರು ಸ್ಟೇಟ್ ಫಾರೆಸ್ಟು ಅಂತ. ಒಟ್ಟಾರೆ ಆ ಫಾರೆಸ್ಟ್ನಲ್ಲಿ ಐದು ಸಾವಿರದ ನಾನೂರ ತೊಂಬತ್ತಾರು ಎಕರೆ ಜಮೀನು ಇರ್ತದೆ. ಅದರಲ್ಲಿ ಈ ಪುಣದ್ನೂರು ಸ್ಟೇಟ್ ಫಾರೆಸ್ಟ್ಗೆ ಎಪ್ಪತ್ತು ನೂರು ಎಪ್ಪತ್ತು ಎಕರೆ ಜಮೀನು ಇದು ಫಾರೆಸ್ಟಿಂದನೂ ಬಿಡುಗಡೆಯಾಗಿದೆ ಮತ್ತು ಕಂದಾಯ ಇಲಾಖೆ ನಕಾಸಿ ಆಗಿದೆ. ಎಲ್ಲ ಆಗಿ ಸುಮಾರು ಇದರಲ್ಲಿ ಇಲ್ಲಿ ಉತ್ತರ ಏನು ಕೊಟ್ಟರೆ ಕೊನೆಯಲ್ಲಿ ಅಂದರೆ ಒಬ್ರಿಗೂ ಕೊಟ್ಟಿಲ್ಲ, ಇವ್ರು ಮೂರು ಜನಕ್ಕೆ ಕೊಟ್ಟು ಹೊಡೆದಾಕಿ ಮೀನು ಹೇಳ್ತಾರೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೋಡಿ, ಐವತ್ತು ನಮೂನೆ ಐವತ್ತರಲ್ಲಿ ಇಪ್ಪತ್ತೈದು ಜನಕ್ಕೆ, ಇಪ್ಪತ್ತೈದರಲ್ಲಿ ಇಪ್ಪತ್ತೊಂದು ಜನಕ್ಕೆ ಕೊಟ್ಟಿದೆ. ಅದು ನಾಲ್ಕು ಅರ್ಜಿ ಯಾವಾಗಲೇ ವಜಾ, ನಾವೇ ವಜಾ ಮಾಡಿರೋದು. ಆಮೇಲೆ ಐವತ್ತು ನಮೂನೆ ಐವತ್ಮೂರರಲ್ಲಿ ಐವತ್ತು ಜನಕ್ಕೆ ಅರ್ಜಿ ಹಾಕಿ ಮೂವತ್ತೆರಡು ಜನ ನೋಡಿ ಹದಿನೆಂಟನ್ನ ವಜಾ ಮಾಡಿ ಒಟ್ಟಾರೆ ಐವತ್ಮೂರು ಜನಕ್ಕೆ ರೈತರಿಗೆ ಸುಮಾರು ನೂರ ಮೂವತ್ತು ಎಕರೆ ಹನ್ನೆರಡು ಗುಂಟೆ ಜಮೀನ ನಾವೇ ಕೊಟ್ಟಿದ್ದೀವಿ. ಉದ್ದೇಶಪೂರ್ವಕ ಈ ಮೂರು ಜನನ ಹೊಡೆದಾಕ್ಬಿಟ್ಟು ಹೋಗ್ತಾನೆ ಬಸವರಾಜ ಅಂತ ಒಬ್ಬ ತಹಸೀಲ್ದಾರ. ಯಾವ ಕಾರಣಕ್ಕಾಗಿ ಹೊಡೆದಾಕ? ಇದು ಕಾನೂನು ಪ್ರಕಾರ ಫಾರೆಸ್ಟಿಂದ ಬಿಡುಗಡೆ ಆಗಿದೆ. ಅವನೇನು ಹೇಳ್ತಾನೆ ಅಂದ್ರೆ ನೋಡಿ, ಫಾರೆಸ್ಟ್ ಹೆಂಗ್ ಬಿಡುಗಡೆ ಆಗಿದೆ. ಒಂದು ಸ್ಟೇಟ್ ಫಾರೆಸ್ಟ್ ಸರ್ವೆ ನಂಬರು ಐದಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಅಧಿಸೂಚನೆ ಸಂಖ್ಯೆ ಜಿಒ ನಂಬರು ನಾಲ್ಕು ಸಾವಿರದ ಏಳ್ನೂರು ಎಫ್ ಟಿ ನೂರ ಅರವತ್ತೈದು ಬಾರ್ ನಲವತ್ತೆರಡು ಎರಡು ದಿನಾಂಕ ಇಪ್ಪತ್ತೇಳು ಎರಡು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಅಧಿಸೂಚ ಅರಣ್ಯ ಇಲಾಖೆಯಿಂದ ಬಿಡುಗಡೆಯಾಗಿ ಬಿಡುಗಡೆಯಾದ ನೂರ ಎಪ್ಪತ್ತು ಎಕರೆ ಪ್ರದೇಶವಾಗಿರುತ್ತದೆ ಹಾಗೂ ಸದಸ್ಯರ ನಕ್ಷೆಯನ್ನು ಸಲಾಗಿರುತ್ತದೆ. ಸದರಿ ನಕ್ಷೆಯನ್ನು ಈಕೊಂಡ ಇದನ್ನು ಅದು ಲಗತ್ತಿದೆ. ಅದರಂತೆ ನಾನು ನೂರ ಎರಡಿಗೆ ಐವತ್ಮೂರು ಜನಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಆವಾಗ ನಾನು ಯಾಕಂದ್ರೆ ನಾನು ನಾಲ್ಕು ಬಾರಿ ಶಾಸಕನಾಗಿದ್ದೀನಿ. ಎರಡು ಸಾವಿರದ ಎಂಟರಿಂದ ಇದುವರೆಗೂ ಕೊಟ್ಟಿರ್ತಕ್ಕಂಥ ಸಾವಿರಾರು ಜನ ಕೊಟ್ಟಿದ್ದೀನಿ. ಒಂದು ಹಕ್ಕುಪತ್ರ ಇದುವರೆಗೂ ವಜಾ ಆಗಿಲ್ಲ. ಯಾಕಂದ್ರೆ ನಾವು ಮೂರು ಬಾರಿ ಒಂದ್ಸತಿ ಮಾಡಲ್ಲ. ನಾವು ಬಗರುಕುಂ ಸಾಗುವಳಿಯಿಂದ ಅರ್ಜಿ ಪರಿಶೀಲನೆ ಮಾಡಿ ತದನಂತರ ನಾವೇ ವಿಸಿಟ್ ಕೊಟ್ಟು ನೋಡೋದು, ಕೆಲವನ್ನೇ ಅದನ್ನು ಪರಿಶೀಲನೆ ಮಾಡೋದು, ಆಮೇಲೆ ನೋಟಿಸ್ ಬೋರ್ಡ್ ಹಾಕೋದು, ಆಮೇಲೆ ನನಗೆ ಕಿಮ್ಮತ್ತು ಹಕ್ಕುಪತ್ರ ಕೊಟ್ಟಿರೋದು. ಈ ರೀತಿ ಕೊಟ್ಟು ಎಲ್ಲ ಮಾಡ್ದಂತದ್ನ ಏಕಾಏಕಿ ಹೊಡೆದಾಕ್ಬಿಟ್ಟು ಹೊರಟೋಯ್ತದ ಅಂದ್ರೆ ಆ ರೈತನ ಕತೆ ಏನಾಗಬೇಕು? ಅವ್ರು ಬ್ಯಾಂಕ್ಲಿ ಸಾಲ ತಗೊಂಡವ್ರೆ, ಉಳುಮೆ ಮಾಡ್ತಾವ್ರೆ. ಅಲ್ಲಿ ಐವತ್ಮೂರು ಎಲ್ಲ ಜನ ಕೊಟ್ಟಿದ ಮೇಲೆ ಸೋಲಿಗ ಜನಾಂಗ ಇದೆ, ಅಲ್ಲಿ ಭೋವಿ ಜನಾಂಗ ಇದೆ, ಮತ್ತೆ ಇವರು ಪುಣದ್ನೂರು ಭಾಗದ ನಮ್ಮ ಲಂಬಾಣಿ ಜನಾಂಗ ಇದೆ.